ಫ್ರೆಂಡ್ಸ, ಎಲ್ಲರಿಗೂ ನಮಸ್ಕಾರ ರೀ. ಶ್ರೀ ಕ್ಷೇತ್ರ ಸಿದ್ದ ಪರ್ವತ ಅಂಬಾಮಠ ಇದು ಸಿಂಧನೂರು ಹತ್ರ ಸೋಮಲಾಪುರ ಅಂತೇಳಿ ಬರ್ತದೆ, ಅಲ್ಲಿ ಬರ್ತದೆ ದೇವಸ್ಥಾನ. ಈಗ ನಾವು ಇಲ್ಲಿ ಅಲ್ಲಿ ಬಂದಿದ್ದೀವಿ. ಈಗ ಕಾಯಿ ಕಪ್ಪರ ಹೂವಿನ ಮಾಲೆ ಎಲ್ಲ ತೊಗೊಂಡು ದರ್ಶನಕ್ಕೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ. ನೋಡ್ರಿ, ಎಲ್ಲರೂ ಇದ್ದರು ನೋಡಿ. ಈಗ ಗುಡಿ ಎಂಟ್ರೆನ್ಸ್ ಬಂದೀವಿ, ಹೋಗ್ತಾ ಇದ್ದೀವಿ. ಇಲ್ಲಿ ಸೈಡ್ ಎಲ್ಲ ಸಾಧುಗಳು ಎಲ್ಲ ಕುಂತಿರ್ತಾರೆ ನೋಡಿ. ಎಂಟ್ರೆನ್ಸ್ ಅದೀವಿ, ಗುಡಿ ಕುಂತಿದ್ದವು ನೋಡಿ. ತಿನ್ನಲಿಕ್ಕೆ ಬಾಳಿಕಾಯಿ ಬಿಡ್ತದೆ. ದರ್ಶನ ಮಾಡ್ಕೊಂಡು ಬಂದೀವಿ ಫ್ರೆಂಡ್ಸ. ಅಲ್ಲಿ ಒಳಗೆ ವಿಡಿಯೋ ಮಾಡೋಕೆ ಅಲಾವಿದ್ರಿಕ್ಕಿಲ್ಲ, ವಿಡಿಯೋ ಮಾಡಲಿಲ್ಲ. ದಯವಿಟ್ಟು ದರ್ಶನ ಮಾಡಿ ವಾಪಸ್ ಇಳಿದು ಬರ್ತಾ ಇದ್ದೀವಿ ನೋಡಿ. ಎಲ್ಲ ಫುಲ್ ಖುಷಿಯಾಗಿದ್ದಾರೆ ಎಲ್ಲರೂ, ಫುಲ್ ಖುಷಿ ಅಂದರೆ ಫುಲ್ ಖುಷಿ. ದರ್ಶನ ಮಾಡಿ ಬಂದೀವಿ. ಇನ್ನು ಎಲ್ಲರಿಗೂ ಸಾಧುಗಳಿಗೆ ದಕ್ಷಿಣ ಕೊಟ್ಟು ಬಂದೀವಿ ನೋಡಿ. ಇದೆಲ್ಲ ಗುಡಿ ಎಂಟ್ರೆನ್ಸ್ ನೋಡಿ. ಇದು ಹೊಸ ಕಟ್ಟಡ ಮಾಡ್ತಾ ಇದ್ದಾರೆ ಗುಡಿದು ನೋಡಿ. ಇದೆಲ್ಲ ಎಂಟ್ರೆನ್ಸು ಅಂದರೆ ಹೆಂಗೆ ಹಿಗ್ಗಿ ಸತ್ತೀವಿ ಮೈ ಹನುಮಂತಗಳು. ಇಲ್ಲಿ ಗುಡ್ಡ ಇದೆ ಫ್ರೆಂಡ್ಸ. ಬಿಸ್ಕೆಟ್ ಅಂದರೆ ಒಂದೊಂದು ಬಾಯಲ್ಲಿ ಹತ್ತತ್ತು ಬಿಸ್ಕೆಟ್, ಒಂದೊಂದು ಬಿಸ್ಕೆಟ್ ಐದು ರೂಪಾಯಿದು ಒಂದು ಬಿಸ್ಕೆಟ್ ಒಂದೊಂದನೇ ಹನುಮಪ್ಪ ಇಟ್ಕೊಂಡ್ರು. ಸಿಕ್ಕಾಪಟ್ಟೆ ಕ್ಯೂಟ್ ಇದ್ದಾವೆ ಹನುಮಪ್ಪಗಳು ನೋಡಿ. ಹೆಂಗೆ ಬರ್ತಾ ಇದ್ದಾವೆ ಬಿಸ್ಕೆಟ್ ನೋಡಿ. ನೋಡಿ ಫ್ರೆಂಡ್ಸ, ಸಿಕ್ಕಾಪಟ್ಟೆ ಒಂದು ಎರಡು ನೂರ ಎರಡು ನೂರು ಮಟ ಇದ್ದಾವೆ ಅವು ನೋಡಿ. ಹತ್ರ ಮರಿ ಎಷ್ಟು ಕ್ಯೂಟ್ ಇದ್ದಾವೆ ನೋಡಿ. ನೋಡಿ, ಒಂದಕ್ಕೊಂದು ಹೆಂಗೆ ಬರ್ತಾ ಇದ್ದಾವೆ ನೋಡಿ. ಅಲ್ಲಿ ಹೆಂಗೆ ಬರ್ತಾ ಇದೆ ನೋಡಿ. ಈ ರಮೇಶ್ ಅನ್ನೋ ಮಗ ಅವನು ವಿಡಿಯೋ ಮಾಡ್ತಾ ಇದ್ದಾನೆ ನೋಡಿ. ಹೊಟ್ಟೆ ತಿನ್ನಂಗಿಲ್ಲ ಅದು, ಗಂಟಲಲ್ಲಿ ಇಟ್ಕೊಂಡು ಕೊಂಡಿರುತ್ತೆ, ಗಲದಲ್ಲಿನೇ ಇಟ್ಕೋತಾವೆ ಅವು ಫ್ರೆಂಡ್ಸ. ನೋಡಿ ಹೆಂಗೆ ನೇಚರ್ ಹೆಂಗಿದೆ, ಗುಡ್ಡ ಹೆಂಗಿದೆ ನೋಡಿ. ಹೆಂಗೆ ಏನು ಅಂಜಿಕಿಲ್ಲ ಅವಕ್ಕೆ ನೋಡಿ. ಹೆಂಗೆ ಅಂಜಿಕಿಲ್ದನೇ ಇದು ಯಾರಿಗೂ ಏನು ಅಪಾಯ ಮಾಡಲ್ಲ. ನಾವು ಅದನ್ನೇನೋ ಕಲ್ಲು ಒಗಿಲಿಕ್ಕೆ ಇದನ್ನ ಮಾಡಬಾರ್ದು ನೋಡಿ. ಎಷ್ಟು ಫ್ರೆಂಡ್ಲಿ ಇದ್ದಾವೆ. ಒಂದು ಐವತ್ತು ಅರವತ್ತು ರೂಪಾಯಿದು ಬಿಸ್ಕೆಟನ್ನ ಅದು ಅವಕ್ಕೆ ತಿನ್ನಿಸ್ಲಿಕ್ಕೆ ನೋಡಿ. ನೋಡಿ ಹೆಂಗೆ ಇದನ್ನ ಮಾಡ್ತವೆ. ಎಲ್ಲ ತಿನ್ನೋದು ಬಿಟ್ಟು ಗಲದಲ್ಲಿನೇ ಇಟ್ಕೊಂಡಿವೆ ಅವು ನೋಡಿ. ಮೇಲೆ ಹೆಂಗೆ ಮಾಡ್ತಾ ಇದ್ದಾವೆ ನೋಡಿ, ಫುಲ್ ಫ್ರೆಂಡ್ಲಿ ಅಂದರೆ ಫ್ರೆಂಡ್ಲಿ. ಎಲ್ಲ ಗಲದಲ್ಲಿನೇ ಒಂದು ಯಾವ ತಿನ್ನಲಿಲ್ಲ, ಗಲದಲ್ಲಿನೇ ಇಟ್ಕೊಂಡು ಇಟ್ಕೊಂಡು ಹಂಗೆ. ಇದು ನೋಡಿ, ಇದಕ್ಕೆಲ್ಲರಿಗೂ ಬಾಸ್ ನೋಡಿ ಇದು. ನೋಡಿ ಹತ್ರ ಮರಿ ಹೆಂಗಿದೆ ನೋಡಿ ನೋಡಿ ಮರಿ ಹಿಡ್ಕೊಂಡೇ ಜಿಕ್ಕೋತಾ ಬರ್ತದೆ. ಇದು ಇದು ಪೂರ್ತಿ ಎಲ್ಲರಿಗೂ ಬಾಸ್ ಇದು. ನೋಡಿ ಹೆಂಗೆ ತಗೋತಾ ಇದೆ. ಹ್ಞೂ ಯಾವುದಕ್ಕೂ ಅಂಜಿಕೆ ಇಲ್ಲ ನೋಡಿ ಫ್ರೆಂಡ್ಸ. ನೋಡಿ ನೇಚರ್ ಹೆಂಗಿದೆ, ಗುಡ್ಡ ಹೆಂಗಿದೆ. ಐವತ್ತರಿಂದ ಅರವತ್ತು ರೂಪಾಯಿ ಬಿಸ್ಕಿಟನ್ನೇ ತಿಂದು ಅವನು. ನೋಡಿ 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 ಎಲ್ಲ ತಿನ್ನೋದು ಬಿಟ್ಟು ಎಲ್ಲ ನೋಡಿ ಗಲದಲ್ಲಿನೇ ಇಟ್ಕೊಂಡಿವಿ ನೋಡಿ. ಅದ್ರದ್ದು ಇದನ್ನು ಮರಿ ನೋಡಿ ಹೆಂಗಿದೆ ನೋಡಿ, ಎಷ್ಟು ಚಂದ ಇದೆ ಗುಡ್ಡ ನೋಡಿ. ಸಣ್ಣ ಪಾಪನ ಕರ್ಕೊಂಡು ಹೆಂಗೆ ಮಾಡ್ತಾವೆ ನೋಡಿ. ಗುಡ್ಡ ಏರೋದು ಇಳಿಯೋದು ನೋಡಿ, ಎಷ್ಟು ಫ್ರೆಂಡ್ಲಿ ಇದಾವೆ ನೋಡಿ. ಎರಡೂ ಗಲದಲ್ಲಿನ ತುಂಬ್ಕೊಂಡಿದ್ದಾವೆ ಫ್ರೆಂಡ್ಸ್ ಅವು ಬಿಸ್ಕೆಟು. ಈಗ ರಾಯಪ್ಪನ ಬಂದ, ಅವು ಒಂದು ಎಪ್ಪತ್ತು ರೂಪಾಯಿ ಬಿಸ್ಕೆಟ್ ತರಿಸಿದ ನೋಡಿ. ನೋಡಿ ಎಲ್ಲನೂ ಅವು ಗಲ್ಲದಲ್ಲಿನೇ ಇಟ್ಕೋತಾವೆ ಅವು, ಯಾವೂ ತಿನ್ನಲಿಲ್ಲ ನೋಡಿ. ಯಾರ್ಯಾರು ಏನೋ ತಿಂದು ಹಾಳು ಮಾಡೋ ಬದಲಿ ಈಗ ಪಾಪ ಪ್ರಾಣಿಗಳಿಗೆ ತಿನ್ನಿಸಿದರೆ ಯಾವ ಇದಿಲ್ಲ ಫ್ರೆಂಡ್ಸ. ನೋಡಿ ಬಿಸ್ಕೆಟ್ ಹೆಂಗೆ ತಿಂತಾ ಇದ್ದಾವೆ. ಯಾಕೆ ತಿನ್ನಲ್ಲ ಅವು, ಗಲದಲ್ಲಿ ಇಟ್ಕೊಂಡು ಬೇಕಾದಾಗ ಯೂಸ್ ಮಾಡ್ಕೋತಾವಂತೆ ನೋಡಿ. ನೋಡಿ ಯಾಕಂದರೆ ಅವು ನೋಡಿ ನೋಡಿ ಹೆಂಗೆ ಮಾಡ್ತಾ ಇದ್ದಾವೆ ಕಸ ನೋಡಿ ಫ್ರೆಂಡ್ಸ, ಹೆಂಗೆ ಬರ್ತಾ ಇದ್ದಾವೆ ಬಿಸ್ಕೆಟ್ ತಿನ್ನಲಿಕ್ಕೆ. ಯಾಕಂದರೆ ಪ್ರಾಣಿ ಪಕ್ಷಿಗಳಿಗೆ ಹಾಕ್ರೆ ಎಲ್ಲಿ ಹೋದಲ್ಲಿಲ್ಲ, ಸುಮ್ಮನೆ ಅದಕ್ಕೆ ಇದಕ್ಕೆ ಸ್ಟಾರ್ ತಿಂದರೆ ಇದಕ್ಕೆ ತಿಂದರೆ ಎಲ್ಲ ಸುಮ್ಮನೆ ವೇಸ್ಟ್ ನೋಡಿ. ಇದು ನೋಡಿ ಮಿಲ್ಟ್ರಿಗೆ ಹೋಗ್ಲಿಕ್ಕೆ ಪ್ರಾಕ್ಟೀಸ್ ಮಾಡ್ತಾಯಿದೆ ನೋಡಿ ಫ್ರೆಂಡ್ಸ. ಎಲ್ಲರೂ ವಿಡಿಯೋ ನೋಡಿ ಧನ್ಯವಾದಗಳು.